Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಈ ಅಡುಗೆ ಕೆಲಸ ಮಾಡಿದ್ರೆ ಅಂಗಡಿಗೆ ಐಟಮ್ಸ್ ತರ್ಬೋದಂತ ಒಪ್ಕೊಂಡೆ, ಸಿಕ್ಕಿರೋದ್ರಲ್ಲಿ ಮ್ಯಾನೇಜ್ ಮಾಡ್ಬೋದಂತ ನೋಡ್ತಾ ಇದ್ದೆ. ಇಲ್ಲೂ ಬಂದು ಕಿತಾಪತಿ ಮಾಡ್ತಾ ಇದೆಯಲ್ಲ ನೀನು. ವಿಕ್ರಮ್ ಒಂದ್ ಮಾತಂತೂ ಸತ್ಯ, ನೀನೇನಾದ್ರೂ ಹೀಗೆ ಆಡ್ತಾ ಇದ್ರೆ ಶಿವ ಪಾರ್ವತಿ ಅಂತೂ ಖಂಡಿತವಾಗ್ಲೂ ನಿನ್ನ ನೋಡ್ಕೊಂತಾರೆ ಅಂತ ವೇದ ವಿಕ್ರಮ್ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಿವ ಪಾರ್ವತಿನೇ ದರೆಗಿಳಿದ್ ಬರ್ತಾರೆ. ಅವ್ರು ಹೇಗ್ ನೋಡ್ಕೊಂತಾರೆ? ನಾನ್ ಮುಂದೆ ಬಂದು ಅವ್ರು ನೋಡ್ಕೋತಾರ? ಅವ್ರಿಗೇನು ಮಾಡಕ್ ಕೆಲ್ಸ ಇಲ್ವಾ? ಸುಮ್ನೆ ಕೆಲ್ಸ ಮಾಡ್ ನೀನು ಅಂತೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಛೇ, ಎಲ್ಲ ಹಾಳ್ ಮಾಡಕ್ ಬಂದ್ರೆ ಈ ವಿಕ್ರಮ್ ಬಂದು ಕಾಪಾಡ್ಬಿಡ್ತಾನೆ ಅಂತೇಳಿ ಐಶು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ವೇದ ಅಡ್ಗೆಗ್ ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ವೇದ ಫ್ರೆಂಡ್ ಬಂದು ಪೂಜೆ 12 ಗಂಟೆಗೆಲ್ಲ ಮುಗ್ದೋಗುತ್ತಂತೆ, ಊಟ ಬೇಗ ರೆಡಿ ಮಾಡ್ಬೇಕಂತ ಹೇಳ್ತಾಳೆ. ಓ ಹೌದಾ, ಸರಿ ಆಯ್ತು, ನೀನ್ ಅಲ್ಲಿ ರೆಡಿ ಮಾಡ್ಕೋ ಅಂತ ವೇದ ಹೇಳಿ, ಅಯ್ಯೋ ಕೊತ್ತಂಬರಿ ಸೊಪ್ಪೆ ತಂದಿಲ್ವಾ ನಾನು ಅಂತ ಹೇಳಿ ಸುತ್ತ ಹುಡುಕ್ತಾ ಇರ್ತಾಳೆ. ಲಿಖಿತ ಹೋಗೊಂಚೂರು ಕೊತ್ತಂಬರಿ ಸೊಪ್ಪು ತಂದ್ಬಿಡು ಅಂತ ವೇದ ಹೇಳ್ತಾಳೆ. ಈಗ ತಾನೇ ದೇವಸ್ಥಾನದಿಂದ ಓಡ್ ಬಂದಿದ್ದೀನಿ ವೇದ, ನೀನೇ ಹೋಗಿ ತಗೊಂಡ್ ಬಂದ್ಬಿಡೆ ಪ್ಲೀಸ್ ಅಂತ ಲಿಖಿತ ಹೇಳ್ತಾಳೆ. ಸರಿ ಆಯ್ತು, ನಾನೇ ತರ್ತೀನಿ ಇರು ಅಂತ ಹೇಳಿ ವೇದ ದೇವಸ್ಥಾನದ ಹತ್ರ ಬರ್ತಾಳೆ. ಈ ಕಡೆ ವಿಕ್ರಮ್ ಕೂಡ ಸುಮ್ ಸುಮ್ನೆ ಬೈಯೋದೇ ಆಗೋಯ್ತು. ಏನ್ ದೇವ್ರ ನೀನು ಬರೀ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡ್ತೀಯಲ್ಲ ಅಂತ ಹೇಳ್ಕೊಂಡು ವಿಕ್ರಮ್ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ಯಾರೋ ಕೈ ಹಿಡ್ಕೊಂತಾರೆ. ಯಾರಂತ ನೋಡಿದ್ರೆ ಸಾಕ್ಷಾತ್ ಶಿವನೇ ಕೈ ಹಿಡ್ಕೊಂಡಿರ್ತಾನೆ. ಅವ್ರನ್ನ ವಿಕ್ರಮ್ ನೋಡಿ, ಯಾರ್ ನೀವು, ನನ್ ಕೈ ಏನಕ್ಕೆ ಇಟ್ಕೊಂಡಿದೀರಾ ಅಂತ ಕೇಳ್ತಾನೆ. ನಾನು ಶಂಕರ ಅಂತ ಶಿವ ಹೇಳ್ತಾರೆ. ನೀವ್ ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲಪ್ಪ, ಯಾರನ್ನ ಗುರ್ತಿಡಿಬೇಕೋ ಅವ್ರನ್ನೇ ಗುರ್ತಿಡಿತಾ ಇಲ್ವಲ್ಲ ನೀನು ಅಂತ ಶಿವ ಕೇಳ್ತಾರೆ. ಇದಕ್ ಮುಂಚೆ ನಿಮ್ಮನ್ನ ನಾನು ಎಲ್ಲೂ ನೋಡೇ ಇಲ್ಲ, ಅಲ್ಲ ಯಾರ್ ನೀವು ಅಂತ ವಿಕ್ರಮ್ ಕೇಳ್ತಾನೆ. ನಾನು ದೇವ್ರು ಅಂತ ಶಿವ ಹೇಳ್ತಾರೆ. ನಿಮ್ ಕಣ್ಗೆ ನಾನ್ ಜೋಕರ್ ತರ ಕಾಣ್ತಾ ಇದ್ದೀನಾ, ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವು ಅಂತ ವಿಕ್ರಮ್ ಕೋಪ ಮಾಡ್ಕೊಂಡ್ ಕೇಳ್ತಾನೆ. ಹೇಳೋದನ್ನ ಸಮಾಧಾನದಿಂದ ಕೇಳಿಸ್ಕೋಬೇಕು ಮೊದ್ಲು, ತಾಳ್ಮೆ ಇಲ್ದೇ ಇರೋದೇ ನಿನ್ ಎಲ್ಲಾ ಸಮಸ್ಯೆಗಳಿಗೂ ಕಾರಣ ಆಗಿರೋದು. ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಾ ಅಂತ ಹೇಳಕ್ ಬಂದೆ ಅಷ್ಟೇ ಅಂತ ಶಿವ ಹೇಳ್ತಾರೆ. ನೋಡಿ, ಈ ದೇವ್ರಿಗೂ ನಂಗೂ ಅಷ್ಟಕ್ಕಷ್ಟೇ, ನನ್ಗಂತೂ ಆಗ್ಬರೋದೇ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋಡಪ್ಪ, ನಿಂಗೆ ದೇವ್ರನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಇರ್ಬಹುದು, ಆದ್ರೆ ದೇವ್ರಿಗೂ ನಿನ್ ಮೇಲೆ ಅದೇ ಭಾವನೆ ಇರ್ಬೇಕು ಅಂತ ಏನಿಲ್ವಲ್ಲ. ನೋಡಪ್ಪ, ನನ್ ಮಾತ್ ಕೇಳು, ನೀನ್ ಹೋಗಿ ದೇವ್ರ ದರ್ಶನ ಮಾಡು, ದೇವ್ರ ಮುಂದೆ ಹೋಗಿ ನಿನ್ ಮನ್ಸ್ನಲ್ಲಿ ಏನಿದೆ, ಯಾರಿದ್ದಾರೆ ಅಂತ ಎಲ್ಲಾನು ಹೇಳ್ಕೊ, ಆ ದೇವ್ರು ಖಂಡಿತವಾಗಿಯೂ ನಿನ್ ಆಸೆನ ಈಡೇರಿಸ್ತಾನೆ ಅಂತ ಶಿವ ಹೇಳ್ತಾರೆ. ಇದೊಂಥರ ಚೆನ್ನಾಗಿದ್ಯಲ್ಲ, ಅಲ್ಲ ನಿಜವಾಗ್ಲೂ ನೀವ್ ಹೇಳ್ತಿರೋದೆಲ್ಲ ನಿಜಾನಾ ಅಂತ ವಿಕ್ರಮ್ ಕೇಳ್ತಾನೆ. ನಾನ್ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಒಂದ್ಸಲ ನಾನು ಹೇಳೋದನ್ನ ಪ್ರಯತ್ನಿಸ್ ನೋಡು, ಫಲ ಏನು ಅಂತ ನಿಂಗೆ ಗೊತ್ತಾಗುತ್ತೆ ಅಂತ ಶಿವ ಹೇಳ್ತಾರೆ. ಪ್ರಯತ್ನ ಮಾಡ್ತೇನೆ, ಆಗಿಲ್ಲ ಅಂತೇನಾದ್ರು ಅಂದ್ರೆ ನಿಮ್ಮನ್ನೇ ನಾನು ಹುಡಿಕೊಂಡ್ ಬರ್ತೀನಿ ಅಂತ ವಿಕ್ರಮ್ ಹೇಳಿ ಹೋಗ್ತಾನೆ. ಅವ್ನ್ ಹೇಳಿರೋ ಮಾತ್ ಕೇಳಿ ಶಿವ ಜೋರಾಗಿ ನಗ್ತಾ ಇರ್ತಾರೆ. ನೆಕ್ಸ್ಟ್ ನಲ್ಲಿ ವೇದ ಸೊಪ್ಪು ತಗೊಂಡು ಅಲ್ಲಿಂದ ಹೋಗ್ತಾ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಬಂದು ಕೈ ಹಿಡ್ಕೊಂಡಂಗಾಗುತ್ತೆ. ಯಾರು ಅಂತ ನೋಡಿದ್ರೆ ಪಾರ್ವತಿ ಇರ್ತಾಳೆ. ಅವ್ರನ್ನ ವೇದ ನೋಡಿ, ಯಾರ್ ನೀವು, ನನ್ ಕೈ ಏನಕ್ಕೆ ಹಿಡ್ಕೊಂಡಿದೀರಾ ಅಂತ ವೇದ ಕೇಳ್ತಾಳೆ. ಕಷ್ಟದಲ್ಲಿರೋರ್ ಕೈ ಹಿಡಿಯೋದೆ ನನ್ ಕೆಲ್ಸ ಅಲ್ವಾ ಅಂತ ಪಾರ್ವತಿ ಹೇಳ್ತಾರೆ. ಅರ್ಥ ಆಗ್ಲಿಲ್ಲ ನನ್ಗೆ ಅಂತ ವೇದ ಕೇಳ್ತಾಳೆ. ದೇವಸ್ಥಾನದ ಮುಂದೆ ಹೋಗ್ತಾ ಇದೀಯಾ, ಒಳಗ್ ಹೋಗಲ್ವಾ ನೀನು ಅಂತ ಪಾರ್ವತಿ ಕೇಳ್ತಾರೆ. ಅದು ಹೋಗ್ತೀನಿ, ಆದ್ರೆ ಇವಾಗ ಸ್ವಲ್ಪ ಕೆಲ್ಸ ಇದೆ, ಅದನ್ನೆಲ್ಲ ಮುಗಿಸಿ ಆಮೇಲೆ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ಆ ಕೆಲ್ಸ ಸುಸೂತ್ರವಾಗಿ ನಡಿಬೇಕು ಅಂದ್ರೆ ದೇವ್ರ ದರ್ಶನ ಆಗ್ಲೇಬೇಕಲ್ವಾ? ಅದು ಅಲ್ದೆ ಇವತ್ತು ವಿಶೇಷವಾದ ದಿನ. ಶಿವ ಪಾರ್ವತಿನ ಬೇರೆ ಬೇರೆ ಕೂರ್ಸಿ ಪೂಜೆ ಮಾಡ್ತಾರೆ. ದಿನ ಮುಗಿಯೋದ್ರೊಳಗಡೆ ಇಬ್ರು ಒಟ್ಟಿಗೆ ಕೂರ್ಸಿ ಪೂಜೆ ಮಾಡ್ತಾರೆ. ಇಂಥ ವಿಶೇಷವಾದ ದಿನಾನ ನೀನ್ ಮಿಸ್ ಮಾಡ್ಕೊಡ್ತೀಯಾ? ಒಂದು ಸಲ ದರ್ಶನ ಮಾಡಿ ಹೋಗು ಅಂತ ಪಾರ್ವತಿ ಹೇಳ್ತಾರೆ. ಅದನ್ನ ವೇದ ಕೇಳಿ, ನೀವ್ ಇಷ್ಟೊಂದ್ ಸಲ ಹೇಳ್ತಾ ಇದ್ದೀರಾ ಅಂದ್ರೆ ಇವತ್ತು ದರ್ಶನನ ತಗೊಳ್ಳೇಬೇಕು ಅಂತ ನನ್ಗೂ ಆಸೆ ಆಗ್ಬಿಡ್ತಾ ಇದೆ. ಆದ್ರೆ ಇದನ್ನ ಇಟ್ಬಿಟ್ ಬರ್ತೀನಿ, ಆಮೇಲೆ ಬಂದು ದರ್ಶನ ತಗೊಂತೀನಿ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ನಿನ್ ಜೀವನದಲ್ಲಿ ಜೊತೆಯಾಗ್ ಬರೋರು ಇವತ್ತು ನಿನ್ ಕಣ್ಮುಂದೆನೆ ಬರೋ ತರ ಆಗ್ಲಿ ಅಂತೇಳಿ ಪಾರ್ವತಿ ಆಶೀರ್ವಾದ ಮಾಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ದೇವಕಿ ಜಯಣ್ಣನ್ ಮನೆ ಪತ್ರ ತಗೊಂಡು ಲಾಯರ್ ಹತ್ರ ಬಂದು, ನೋಡಿ ಇದು ಆಸ್ತಿ ಪತ್ರ ಅಂತೇಳಿ ಲಾಯರ್ ಕೈಲ್ ಕೊಡ್ತಾಳೆ. ಅದನ್ನೆಲ್ಲ ಲಾಯರ್ ನೋಡಿ, ಅಂತೂ ಅನ್ಕೊಂಡ್ ಕೆಲ್ಸನ ಸಾಧಿಸ್ಬಿಟ್ರಿ ದೇವಕಿ ಮೇಡಮ್ ಅಂತ ಲಾಯರ್ ಕೇಳ್ತಾರೆ. ಲಾಯರ್ ಅಪ್ಪ, ದೇವಕಿ ಬಗ್ಗೆ ನಿಮ್ಗೆ ಗೊತ್ತುಂಟಲ್ವಾ? ನಾನು ಆಕ್ಚುಲಿ ಎಂತ ಅಂತ ಹೇಳಿದ್ರೆ ಈಗೆಲ್ಲ ಸುಮ್ಮ ಸುಮ್ಮನೆ ಅಂದುಕೊಳ್ಳೋದು ಕಡಿಮೆ, ಆದ್ರೆ ಅಂದುಕೊಂಡ ಮೇಲೆ ಅದನ್ನ ಮಾಡ್ಲೇಬೇಕಲ್ವಾ? ನಂಗೆ ಸುಮ್ನಿರ್ಲಿಕ್ ಆಗುದಿಲ್ಲ. ಈಗ ವಿಷಯ ಎಂತ ಅಂತ ಹೇಳಿದ್ರೆ, ಆ ನನ್ನ ಗಂಡನ ಅಣ್ಣ ಇದಾನಲ್ಲ, ಅವ ಆ ಡಬ್ಬೆ ವೇದನ ಹತ್ರ ಸಹಿ ಹಾಕ್ಸಿರೋ ಪತ್ರ ಇದು. ಇದು ಕರೆಕ್ಟ್ ಆಗಿ ಉಂಟಾ, ಪರ್ಫೆಕ್ಟ್ ಆಗಿ ಉಂಟಾ ಅಂತ ನಂಗೆ ಗೊತ್ತಾಗ್ಬೇಕೀಗ ಅಂತ ದೇವಕಿ ಕೇಳ್ತಾರೆ. ಪರ್ಫೆಕ್ಟ್ ಡಾಕ್ಯುಮೆಂಟ್ ಮೇಡಮ್ ಅಂತ ಲಾಯರ್ ಹೇಳ್ತಾರೆ. ಓಯ್ ಲಾಯರ್ ಅಪ್ಪ, ನಂಗೆ ಪರ್ಫೆಕ್ಟ್ ಮಾತ್ರ ಅಲ್ಲ, ಎಫೆಕ್ಟ್ ಆಗಿ ಕೂಡ ಇರ್ಬೇಕು, ಹಾಗೆ ಉಂಟಾ ಅಂತ ನೋಡಿ ಹೇಳು. ಯಾಕೆ ಅಂತ ಹೇಳಿದ್ರೆ ಇನ್ನು ಮುಂದೆ ಯಾರು ಸಹ ಬಂದು ಆ ಮನೆಯನ್ನ ನನ್ನ ಹತ್ರ ಕಿತ್ಕೋಬಾರ್ದು, ಅದಕ್ಕೆ ಇದು ಸರಿ ಉಂಟಾ ಅಂತ ನೋಡಿ ಹೇಳಿ ಅಂತ ದೇವಕಿ ಹೇಳ್ತಾರೆ. ಚಿಂತೆ ಬೇಡ, ಪೇಪರ್ ಬಂದು ನನ್ ಕೈಲಿ ಸೇರ್ತಲ್ವಾ, ಈ ಮನೆನ ನಾನು ನಿಮ್ಮ ಹೆಸ್ರಿಗೆ ಮಾಡ್ತೀನಿ, ಆಗ ಯಾರೇ ಬಂದ್ರು ಈ ಮನೆನ ನಿಮ್ ಕೈಯಿಂದ ಕಿತ್ಕೊಳಕ್ ಆಗಲ್ಲ ಅಂತ ಲಾಯರ್ ಹೇಳ್ತಾರೆ. ಬೇಷ್ ಸರಿ, ಎಂತ ಈಗ thanks ಹೇಳ್ಬೇಕಾ ನಿಮ್ಗೆ? ಎಂತ ಮಾಡೋದು, ನಂಗೆ ಒಂದೇ ಒಂದ್ ಪ್ರಾಬ್ಲಮ್ ಎಂತ ಅಂತ ಹೇಳಿದ್ರೆ ಯಾರಿಗೂ thanks ಹೇಳಲಿಕ್ಕೆ ಬರುದಿಲ್ಲ ಅಂತ ಹೇಳಿ ದೇವಕಿ ಅವ್ರ ಕೈಲಿ ದುಡ್ಡು ಕೊಡ್ತಾಳೆ. ಇದು ಎಂತ ಅಂತ ಹೇಳಿದ್ರೆ ಇನ್ ಮುಂದಕ್ಕೆ ಎಂತಾದ್ರೂ ಅಪಘಾತ ಆಗುದಾದ್ರೆ ಅದನ್ನ ನೀವೇ ತಡಿಬೇಕಲ್ವಾ, ಅದಕ್ಕೆ ಒಂದು ಅಡ್ವಾನ್ಸ್ ಅಮೌಂಟ್ ಅಂತ ಅನ್ಕೊಳ್ಳಿ ಆಯ್ತಾ, ಆದ್ರೆ ಎಂತ ಸಮಸ್ಯೆನೂ ಆಗ್ಬಾರ್ದು, ಅದ್ ನಿಮಗ್ ನೆನ್ಪಲ್ಲಿರ್ಲಿ ಅಂತ ದೇವಕಿ ಹೇಳ್ತಾಳೆ. ನಿಮಗ್ ಚಿಂತೆ ಬೇಡ ಮೇಡಮ್, ಇನ್ಮೇಲೆ ಕೃಷ್ಣನೇ ಅಲ್ಲ ಕಲ್ಕಿ ಬಂದ್ರುನು ಈ ಮನೆನ ನಿಮ್ಮಿಂದ ಕಿತ್ಕೊಳ್ಳೋಕೆ ನಾನ್ ಬಿಡೋದಿಲ್ಲ ಅಂತ ಲಾಯರ್ ಹೇಳ್ತಾರೆ. ಅದೇ ದೇವಕಿಗೂ ಬೇಕಾಗಿರೋದು. ಸರಿ ಬರುದಾ? ಅಲ್ಲ ಲಾಯರಪ್ಪ, ನಂದೊಂದು ಸಜೆಷನ್ ನಿಮ್ಗೆ. ನಾನು ಗಡಿ ಗಡಿ ಬಸ್ ಹತ್ತಿ ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಇಷ್ಟು ದೊಡ್ಡ ಆಫೀಸಲ್ಲಿ ನಂಗೊಂದು ಕೋಲ್ಡ್ ಕಾಫಿ ಬೇಕಾ, ಪಿಜ್ಜಾ ಬೇಕಾ, ಬರ್ಗರ್ ಬೇಕಾ, ಏನು ಕೇಳೋದಿಲ್ಲ ನೀವು. ಹೋಗಿ ಬನ್ನಿ ಅಂತ ಟಾಟಾ ಮಾಡುದೇ ಆಯ್ತು. ಇವಾಗೇನ್ ಅಡ್ಡಿ ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲ ಸ್ವಲ್ಪ ಪ್ರಿಪೇರ್ ಮಾಡ್ಕೋ, ನಾನಿನ್ ಬರ್ತೇನೆ ಅಂತೇಳಿ ದೇವಕಿಯಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟ್ನಲ್ಲಿ ವಿಕ್ರಮ್ ವೇದಾಗೋಸ್ಕರ ದೇವಸ್ಥಾನದಲ್ಲಿ ಸ್ನಾನ ಮಾಡಿ ಬಣ್ಣದ ಹೊಸ ಬಟ್ಟೆ ಹಾಕೊಂಡು ಶಿವ ಹೇಳಿರೋ ಮಾತೆಲ್ಲ ನೆನ್ಪ್ ಮಾಡ್ಕೊಂಡು ಶಿವನ್ ಮುಂದೆ ಬಂದ್ ನಿಲ್ತಾನೆ. ಈ ಕಡೆ ವೇದ ಕೂಡ ಪಾರ್ವತಿ ಹೇಳಿರೋ ಮಾತ್ ಕೇಳಿ ಪಾರ್ವತಿ ಮುಂದೆ ಬಂದ್ ನಿಲ್ತಾಳೆ. ನೋಡು ದೇವ್ರೆ, ನಾನ್ ಹೇಗ್ ಕಾಣಿಸ್ತಾ ಇದ್ದೀನಿ, ನಾನ್ ಇದುವರೆಗೂ ಯಾರತ್ರನು ಕಾಡ್ದವನಲ್ಲ ಬೇಡ್ದವನಲ್ಲ, ಆದ್ರೆ ಮೊದಲನೇ ಸಲ ನಿನ್ನ ಹತ್ರ ನಾನು ಬೇಡ್ಕೋತಾ ಇದ್ದೀನಿ. ನನ್ನಿಂದ ಏನೇ ತಪ್ಪಾಗಿದ್ರು ಅದನ್ನ ನೀನು ಕ್ಷಮಿಸ್ಬಿಡು. ನಾನ್ ಮಾಡೋ ಕೆಲ್ಸ ಎಂತದೇ ಆಗಿರ್ಬೋದು, ಆದ್ರೆ ಇದುವರೆಗೂ ನಾನ್ ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಬಡವ್ರ ಹೊಟ್ಟೆ ಅಂತೂ ಒಡ್ದೇ ಇಲ್ಲ. ಆದ್ರೆ ಮೊದಲನೇ ಸಾರಿ ನನ್ನಿಂದ ಒಬ್ರಿಗೆ ನೋವಾಗಿದೆ, ಅದು ಬೇರೆ ಯಾರು ಅಲ್ಲ, ವೇದ. ವೇದ ಮತ್ತೆ ಅವಳ ಕುಟುಂಬಕ್ಕೆ ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ದೇನೋ ತುಂಬಾನೇ ನೋವಾಗಿದೆ. ಅದನ್ನ ನಾನು ಸರಿ ಮಾಡಕ್ ನೋಡ್ತಾ ಇದ್ದೀನಿ. ಒಂದು ಆರ್ಡರ್ ನ ಕೊಟ್ಟಿದ್ದೀನಿ, ಅದನ್ನ ಅವಳು ಚೆನ್ನಾಗ್ ಮಾಡ್ತಾಳಂತ ಗೊತ್ತು, ಆದ್ರೂ ಅವಳಿಗೆ ನಿನ್ ಸಹಾಯ ತುಂಬಾನೇ ಅಗತ್ಯ ಇದೆ. ನೋಡ್ ದೇವ್ರೆ, ಅಮ್ಮ ನನ್ನನ್ನ ಬಿಟ್ಟೋದ್ಮೇಲೆ ನಾನ್ ಯಾವ ಹುಡುಗಿನೂ ಕಣ್ಣೆತ್ತಿ ಸಹ ನೋಡಿಲ್ಲ, ಆದ್ರೆ ಮೊದಲನೇ ಸಾರಿ ಒಂದ್ ಹುಡುಗಿ ನಂಗೆ ತುಂಬಾನೇ ಇಷ್ಟ ಆಗಿದ್ದಾಳೆ. ಅದ್ ಯಾರು ಅಂತ ನನ್ಗಿಂತ ನಿನ್ಗೆ ಚೆನ್ನಾಗ್ ಗೊತ್ತು, ಅದು ನನ್ ಬೇತಾಳ. ಬೇತಾಳ ಅಂದ್ರೆ ನಂಗ್ ತುಂಬಾನೇ ಇಷ್ಟ. ಅವಳು ನನ್ನ ಅಕ್ಕಪಕ್ಕ ಇದ್ರೆ ಏನೋ ಒಂಥರ ಸಂತೋಷ ನಂಗೆ, ಏನೋ ಒಂಥರ ಖುಷಿ. ಇದುವರೆಗೂ ಯಾರಿಗೂ ಹೇಳ್ದೆ ಇರೋ ಮಾತನ್ನ ಮೊದಲನೇ ಸಾರಿ ನಾನ್ ಬಂದು ನಿನ್ನತ್ರ ಹೇಳ್ತಾ ಇದ್ದೀನಿ. ನಾನು ವೇದಾನ ಪ್ರೀತಿಸ್ತಾ ಇದ್ದೀನಿ. ಅವಳು ನನ್ನನ್ನ ಪ್ರೀತಿಸ್ತಾಳೋ ಇಲ್ವೋ, ಸಿಗ್ತಾಳೋ ಇಲ್ವೋ ನನಗದು ಗೊತ್ತಿಲ್ಲ. ಆದ್ರೆ ನಿನ್ ಕೈಯಿಂದ ನಂಗೆ ಎಷ್ಟು ಸಹಾಯ ಆಗುತ್ತೋ ಅದನ್ನ ನಾನು ಮಾಡೇ ಮಾಡ್ತೀನಿ. ಅವಳನ್ನ ನೀನು ಚೆನ್ನಾಗ್ ನೋಡ್ಕೋ. ಅವಳನ್ನ ಮಾತ್ರ ಅಲ್ಲ, ಇಲ್ಲಿ ಬಂದಿರೋ ನಿನ್ನೆಲ್ಲಾ ಭಕ್ತಾದಿಗಳನ್ನ ಚೆನ್ನಾಗ್ ನೋಡ್ಕೋ ಅಂತ ವಿಕ್ರಮ್ ಹೇಳಿ ಕೈ ಮುಗಿ ದೇವ್ರ ಹತ್ರ ಕೇಳ್ಕೊಂತಾ ಇರ್ತಾನೆ. ಈ ಕಡೆ ವೇದ ಕೂಡ ಪಾರ್ವತಿ ಮುಂದೆ ನಿಂತು, ಅಮ್ಮ ಎಲ್ರಿಗೂ ಒಳ್ಳೇದಾಗೋ ತರ ಮಾಡು, ಜೊತೆಗೆ ನನ್ ಕುಟುಂಬನು ನೀನೇ ಕಾಪಾಡ್ಬೇಕು. ದಿನ ಒಂದಲ್ಲ ಒಂದ್ ಸವಾಲ್ನ ನಾನು ಎದುರಿಸ್ತಾ ಇದ್ದೀನಿ, ದಿನಾಳು ಒಂದಲ್ಲ ಒಂದ್ ರಗಳೆ. ಹಂಗಂತ ನಂಗೆ ನಿನ್ ಮೇಲೆ ಕೋಪ ಇಲ್ಲ. ಮನುಷ್ಯರಿಗೆ ತೊಂದ್ರೆ ಅನ್ನೋದ್ ಬರ್ದೆ ಇನ್ ಯಾರಿಗ್ ಬರುತ್ತೆ? ಆದ್ರೆ ಅಮ್ಮ ಇದನ್ನೆಲ್ಲ ನಾನ್ ತಡ್ಕೊಂತೀನಮ್ಮ. ನನ್ ತಂದೆ ತಾಯಿಗಿದೆಲ್ಲ ಆಗಲ್ಲ. ನನ್ ಪಪ್ಪ, ಅಮ್ಮ, ಪ್ರಣಿ ಇವ್ರ ಯಾರಿಗೂ ನೋವಾಗ್ಬಾರ್ದು. ಅವ್ರ ಕಣ್ಣಲ್ಲಿ ನೀರ್ ಬಂದ್ರೆ ನನ್ ಕೈನಲ್ಲಿ ತಡ್ಕೊಳ್ಳೋದಕ್ಕಾಗಲ್ಲ. ಅವ್ರನ್ನ ಚೆನ್ನಾಗ್ ನೋಡ್ಕೊಳ್ಳೋ ಶಕ್ತಿ ನೀನೇ ನಂಗೆ ಕೊಡ್ಬೇಕು. ನಾನೊಂದು ಅಡ್ಗೆ ಕೆಲ್ಸ ಒಪ್ಕೊಂಡಿದ್ದೀನಿ, ಅದೆಲ್ಲ ಸರಿಯಾದ್ರೆ ನಂಗೆ ದುಡ್ಡು ಬರುತ್ತೆ. ಅದರಿಂದ ನನ್ನ ಅಂಗಡಿಗೆ ಐಟಮ್ಸ್ ಗಳನ್ನ ತರಬಹುದು. ನಮ್ ಜೀವನ ಮತ್ತೆ ಹೊಸದಾಗಿ ಶುರು ಆಗುತ್ತೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಆದ್ರೆ ವಿಕ್ರಮ್ ಒಂದಲ್ಲ ಒಂದ್ ತೊಂದ್ರೆನ ಕೊಡ್ತಾನೆ ಇದ್ದಾನೆ ನನ್ಗೆ. ಅವ್ನ್ ಕೆಟ್ಟವನು ಅಂತ ನಾನು ಹೇಳ್ತಾ ಇಲ್ಲ. ನನ್ ಪಪ್ಪನ ಕಾಪಾಡಿದಾನೆ, ನನ್ ಕುಟುಂಬಕ್ಕೆ ತುಂಬಾನೇ ಸಹಾಯ ಮಾಡಿದಾನೆ. ಅದನ್ನೆಲ್ಲ ನೆನ್ಪಿಸ್ಕೊಂಡಾಗ ಅವನನ್ನ ಒಂದೊಳ್ಳೆ ಸ್ನೇಹಿತನಾಗಿ ನೋಡ್ಬೇಕಂತ ಅನ್ಕೊಂತೀನಿ. ಆದ್ರೆ ಅಷ್ಟ್ರಲ್ಲಿ ಏನಾದ್ರೂ ಒಂದ್ ತೊಂದ್ರೆ ಮಾಡ್ತಾನೆ. ಆದ್ರೆ ಇನ್ ಮುಂದೆ ನಾನು ಅವನ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಅವನ್ ಜೊತೆ ಸಮಾಧಾನವಾಗಿರ್ತೀನಿ. ಎಲ್ರ ಜೊತೆ ಸ್ನೇಹದಿಂದ ಇದ್ರೆ ಆವಾಗ ಜೀವನ ತುಂಬಾನೇ ಚೆನ್ನಾಗಿರುತ್ತೆ ಅಂತ ತಿಳಿದವರು ಹೇಳಿದಾರೆ. ಇನ್ ಮುಂದೆ ನಾನು ವಿಕ್ರಮ್ ಜೊತೆ ಸ್ನೇಹಿತೆಯಾಗಿ ಇರ್ತೇನೆ ಅಂತ ವೇದ ಕೇಳ್ಕೊಂಡು ಕೈ ಮುಗಿತಾ ನಿಂತಿರ್ತಾಳೆ. ಈ ಕಡೆ ಸಾಕ್ಷಾತ್ ಶಿವ ಮತ್ತೆ ಪಾರ್ವತಿ ಇಬ್ರು ವೇದ ವಿಕ್ರಮ್ ಹತ್ರ ಬಂದು ಅವ್ರಿಬ್ರು ಬೇಡ್ಕೊಂಡಿರೋದೆಲ್ಲ ಈಡೇರ್ಲಿ ಅಂತ ಇಬ್ರು ಹಣೆಗೂ ಕುಂಕುಮ ಇಡ್ತಾರೆ. ಕುಂಕುಮ ಇಟ್ಟು ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ತಾರೆ. ವೇದ ಮತ್ತೆ ವಿಕ್ರಮ್ ಇಬ್ರು ಕಣ್ಬಿಟ್ಟು ನೋಡಿದಾಗ ಅಕ್ಕಪಕ್ಕ ಯಾರು ಇರೋದಿಲ್ಲ. ಯಾರೋ ಬಂದಂಗ ಆಯ್ತಲ್ಲ ಅಂತ ಸುತ್ತಮುತ್ತ ತಿರುಗ್ ನೋಡ್ತಾ ಇರ್ತಾರೆ. ಇಬ್ರು ಮತ್ತೆ ಇನ್ನೊಂದ್ಸಲ ದೇವ್ರಿಗೆ ಕೈ ಮುಗ್ದು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವೇದ ಪಾರ್ವತಿ ದರ್ಶನ ಮುಗಿಸಿ ಶಿವನ್ ದರ್ಶನಕ್ಕೆ ಅಂತ ಹೇಳಿ ಕಿವಲ್ ಬಂದ್ ನಿಲ್ಲುವಾಗ ಪೊಲೀಸ್ನವರು ತಡೆದು ಗಲಾಟೆ ಮಾಡ್ತಾ ಇರ್ತಾರೆ. ನೋಡಿ, ಗಲಾಟೆ ಮಾಡ್ಬೇಡಿ, ಸೈಲೆಂಟ್ ಆಗಿರಿ ಎಲ್ರು, ಯಾರು ಮಾತಾಡ್ಬೇಡಿ ಅಂತ ಪೊಲೀಸ್ ಹೇಳ್ತಾರೆ. ಸರ್ ಇನ್ನು ಎಷ್ಟೊತ್ತಾಗುತ್ತೆ ಅಂತ ವೇದ ಕೇಳ್ತಾಳೆ. ನೋಡಮ್ಮ, ಮಂತ್ರಿಗಳು ಬರೋರಿದ್ದಾರೆ, ಅವ್ರು ಬಂದು ಹೋದ್ ನಂತರ ನಾನ್ ನಿಮ್ಮನ್ನೆಲ್ಲ ಬಿಡ್ತೇನೆ, ಗೊತ್ತಾಯ್ತಾ ನಿಮ್ಗೆ? ಅಲ್ಲಿವರೆಗೂ ಯಾರನ್ನೂ ಬಿಡಲ್ಲ ಅಂತ PC ಹೇಳ್ತಾರೆ. ಅಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.